ಜಲಾಲ್ ಅವರು, ರೀಸೆಂಟ್ ಆಗಿ ತುಂಬಾ ಜನರಿಗೆ ಡೌಟ್ ಇತ್ತು, ದುಬೈಲಿ ರೆಸಿಡೆನ್ಸಿ ಸಿಗುತ್ತಾ, ಇಲ್ಲಿ ಪರ್ಮನೆಂಟ್ ರೆಸಿಡೆನ್ಸ್ ಆಗ್ಲಿಕ್ಕೆ ಚಾನ್ಸ್ ಇದೆಯಾ? ಮತ್ತೆ ರೀಸೆಂಟ್ ಆಗಿ ಒಂದು ಮಿಸ್ಇನ್ಫಾರ್ಮೇಶನ್ ಸಹ ಹೋಗಿತ್ತು, ಹಂಡ್ರೆಡ್ ತೌಸಂಡ್ ದಿರಾಮ್ಸ್ ಕೊಟ್ರೆ, ಅಂದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ರೆ ಇಲ್ಲಿ ಪರ್ಮನೆಂಟ್ ವೀಸಾ ಸಿಗುತ್ತೆ ಅಂತ, ಮತ್ತೆ ರೆಸಿಡೆನ್ಸ್ ಆಗ್ಬೋದು ಅಂತ. ಇದ್ರ ಬಗ್ಗೆ ಆ, ಏನ್ ಹೇಳ್ತೀರಾ ನೀವು? ಮತ್ತೆ ಯಾವ್ದೆಲ್ಲ ವೇಸ್ ಅಲ್ಲಿ ನಿಮ್ಗೆ ಇಲ್ಲಿ ದುಬೈಯಲ್ಲಿ ಪರ್ಮನೆಂಟ್ ರೆಸಿಡೆನ್ಸಿ ಸಿಗಬಹುದು?
ವಿವೇಕ್, ನೀವು ಹೇಳ್ದಂಗೆ ಇವಾಗ ರೀಸೆಂಟ್ ಆಗಿ ಒಂದು ವಾರದ ಮುಂಚೆನೆ ಫೇಕ್ ಇನ್ಫಾರ್ಮೇಶನ್ಸ್ ಸ್ಪ್ರೆಡ್ ಆಗಿತ್ತು. ಹಂಡ್ರೆಡ್ ತೌಸಂಡ್ ಕೊಟ್ಟಿದ ತಕ್ಷಣ ನಮಗೆ ವೀಸಾ ಸಿಗುತ್ತೆ, ಗೋಲ್ಡನ್ ವೀಸಾ ಸಿಗುತ್ತೆ ಅಂತ. ಅದು ಕಂಪ್ಲೀಟ್ಲಿ ಶೇಖ್ ಅವರೇ ಇದನ್ನು ಕ್ಲಾರಿಫೈ ಮಾಡಿದ್ದಾರೆ, it is false information ಅಂತ.
correct.
ಇವಾಗ ನಮಗೆ ಬೇಸಿಕ್ ಆಗಿ ಒಂದು ರೆಸಿಡೆನ್ಸಿ ಸಿಗಬೇಕು ದುಬೈಯಲ್ಲಿ ಅಂತ ಹೇಳಿದ್ರೆ ನಾಲ್ಕು ವೇಸ್ ಇದೆ, ಸಿಂಪಲ್ ಆಗಿ ನಾವು ತಗೊಳ್ಬೋದು. ಫಸ್ಟ್ ಒನ್ ಅಂತ ಹೇಳಿದ್ರೆ ಎಂಪ್ಲಾಯ್ಮೆಂಟ್ ವೀಸಾ ಅಂತ ಹೇಳ್ತೀವಿ ನಾವು. ಇವಾಗ ಯಾವುದಾದ್ರೂ ಒಂದು ಎಂಪ್ಲಾಯರ್ ಜಾಬ್ ಕೊಟ್ಟರೆ ನಾವು ಅವರು ಜಾಬ್ ಎಂಪ್ಲಾಯ್ಮೆಂಟ್ ವೀಸಾನ ನಮಗೆ ಪ್ರೊವೈಡ್ ಮಾಡ್ತಾರೆ, ಅದು ಒಂದು. ಸೆಕೆಂಡ್ ಒನ್ ಏನಂತ ಹೇಳಿದ್ರೆ ನಿಮಗೆ ಫ್ರೀಲ್ಯಾನ್ಸ್ ವೀಸಾ ಸಿಗುತ್ತೆ. ಅದಕ್ಕೆ ನಿಮಗೆ ಒಂದು ಎಂಟರಿಂದ ಹತ್ತು ಸಾವಿರ ಖರ್ಚಾಗುತ್ತೆ. ಸೊ ನೀವು ಫ್ರೀಲ್ಯಾನ್ಸ್ ವೀಸಾ ತೊಗೊಂಡು ನೀವು ಕೆಲಸ ಕೂಡ ಮಾಡ್ಬೋದು. ಇನ್ನು ಮೂರನೇ ಆಪ್ಷನ್ ಏನಂತ ಹೇಳಿದ್ರೆ, ನೀವು ಇಲ್ಲಿ ಒಂದು ಬಿಸ್ನೆಸ್ ಸೆಟಪ್ ಮಾಡಿಬಿಟ್ಟು, ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಯಾವುದಾದ್ರೂ ಒಂದು ಸ್ಟಾರ್ಟಪ್ ಆದ್ರೂ ಪರವಾಗಿಲ್ಲ, ಲೈಸೆನ್ಸ್ ಓಪನ್ ಮಾಡಿಬಿಟ್ಟು ನಿಮಗೆ ಅದರ ಥ್ರೂ ಆಗಿ ನಿಮಗೆ ಒಂದು ರೆಸಿಡೆನ್ಸಿ ಸಿಗುತ್ತೆ, ಅಂದರೆ ವೀಸಾ ಸಿಗುತ್ತೆ. ಇನ್ನು ಫೈನಲ್ ಆಪ್ಷನ್ ಏನಂತ ಹೇಳಿದ್ರೆ ನನ್ನ ಫೇವ್ರೇಟು, ಪ್ರಾಪರ್ಟಿ ತಗೊಳ್ಳೋದ್ರಿಂದ ನಿಮಗೆ ರೆಸಿಡೆನ್ಸಿ ಸಿಗುತ್ತೆ. ಕರೆಂಟ್ಲಿ ಎರಡು ರೀತಿಯಲ್ಲಿ ನಾವು ತಗೋಬಹುದು. ಹೇಗೆ ಅಂತ ಹೇಳಿದ್ರೆ, ಒಂದು ಪ್ರಾಪರ್ಟಿ ವ್ಯಾಲ್ಯೂ ಅನ್ನೋಂಥದ್ದು ಸೆವೆನ್ ಫಿಫ್ಟಿ ತೌಸಂಡ್ಗಿಂತ ಜಾಸ್ತಿ ಇದ್ರೆ, ಅಂದರೆ ಒಂದು ಕೋಟಿ ಎಂಬತ್ತು ಲಕ್ಷ, ಒಂದು ಕೋಟಿ ಎಪ್ಪತ್ತು ಲಕ್ಷ ಮೇಲಿರುವಂಥ ಪ್ರಾಪರ್ಟಿ ಆಗಿದ್ರೆ ನಿಮಗೆ ಎರಡು ವರ್ಷದ ಪ್ರತಿ ಎರಡು ವರ್ಷಕ್ಕೆ ರಿನ್ಯೂವೇಬಲ್ ಆಗುವಂತಹ ನಿಮಗೆ ಇನ್ವೆಸ್ಟರ್ ವೀಸಾ ಸಿಗುತ್ತೆ. ಇನ್ನು ಎರಡನೇ ಆಪ್ಷನ್ ಏನಂತ ಹೇಳಿದ್ರೆ ಗೋಲ್ಡನ್ ವೀಸಾ. ಗೋಲ್ಡನ್ ವೀಸಾಗೆ ಏನು ಕ್ರೈಟೀರಿಯಾ ಅಂತ ಹೇಳಿದ್ರೆ, ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂ ಅನ್ನುವಂಥದ್ದು ಟೂ ಮಿಲಿಯನ್ ವರ್ತ್ ಇರಬೇಕು. ಈ ಟೂ ಮಿಲಿಯನ್ ಅನ್ನುವಂಥದ್ದು ನೀವು ಕೊಟ್ಟರೆ ಮಾತ್ರ ಸಿಗುವಂಥದ್ದಲ್ಲ. ಈ two million twenty four percent ನೀವು ಪೇಮೆಂಟ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಗೋಲ್ಡನ್ ವೀಸಾಗೆ ನೀವು ಎಲಿಜಿಬಲ್ ಆಗ್ತೀರಾ, ನಿಮಗೆ ಗೋಲ್ಡನ್ ವೀಸಾ ಕೂಡ ಸಿಗುತ್ತೆ. ಅದು ಪ್ರತಿ ಹತ್ತು ವರ್ಷಕ್ಕೆ ನೀವು ರಿನ್ಯೂವಲ್ ಮಾಡಿಕೊಂಡ್ರೆ ಸಾಗುತ್ತೆ. ನಾನು ಹೇಳಿದಾಗೆ ಈ ನಾಲ್ಕು ರೀತಿಯಲ್ಲಿ ನಾವು ಈಸಿಯಾಗಿ ಒಂದು ರೆಸಿಡೆನ್ಸಿನ ತಗೋಬಹುದು.